ಇದು ಅಷ್ಟೇ.
ಹಾ,
ಮೀಟಿಂಗ್ ಯಾರು ಮಾಡಿದ್ರು?
ಇಲ್ಲಿ ಸನ್ಮಾನ್ಯ ಸಚಿವರಲ್ಲಿ ಒಂದು ಕೋರಿಕೆ ಏನಂದ್ರೆ, ನಮಗೆ ಬರ್ತಕ್ಕಂಥ ಅನುದಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸರ್ಕಾರಿ ಶಾಲೆಗಳಿಗೆ ಕೊಡೋದು ವೈಯಕ್ತಿಕವಾಗಿ. ಅಲ್ಲಿ ಸುಮಾರು ಐವತ್ತೆಂಟು ಅರವತ್ತು ಲಕ್ಷ ರೂಪಾಯಿದು ಒಂದು ಟೆಂಡರ್ ಕರಿಬೇಕಾದ್ರೆ ಸುಮಾರು ಎರಡು ವರ್ಷ ನಮಗೆ ತೆಗೆದುಕೊಂಡ್ರು. ಯಾಕಂದ್ರೆ ಎಸ್ ಆರ್ ರೇಟ್ ಇಲ್ಲ ಅಂತ. ಇವಾಗ ಸರ್ಕಾರಿ ಶಾಲೆಗಳಿಗೆ ಬೆಂಚುಗಳು ಕೊಟ್ಟಿದ್ದೀನಿ ನಾನು, ಸುಮಾರು ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಬೆಂಚ್ಗಳು ಕೊಟ್ಟರು. ಅದನ್ನು ರೀಅಲೋಕೇಶನ್ ಮಾಡೋದಕ್ಕೆ ಇದೇ ಜಿಲ್ಲಾ ಆಡಳಿತದವರು ನಮಗೆ ಒತ್ತಾಯ ಮಾಡಿದ್ರು, ಏಕೆಂದ್ರೆ ನಮಗೆ ಎಸ್ ಆರ್ ರೇಟ್ ಇಲ್ಲ ಅಂತ. ಇನ್ನೊಂದು ತಮ್ಮ ಗಮನಕ್ಕೆ ತರಲು ಇಚ್ಛೆ ಪಡ್ತೀನಿ ಸನ್ಮಾನ್ಯ ಸಚಿವರೇ, ಈಗ ನಗರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ನಾವು ಕಟ್ಟಡ ಕಟ್ಟುವುದಕ್ಕಾಗಿ ಇನ್ನಿತರ ಹಲವಾರು ಕಾರ್ಯ ಯೋಜನೆಗಳಿಗಾಗಿ ನಾನು ಹಣ ಕೊಟ್ಟರು ಸಹ ಸರ್ಕಾರಿ ಶಾಲೆಗಳು, ಅಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಕಾರ್ಪೊರೇಷನ್ ಹೆಸರಿನಲ್ಲಿದ್ದಾವೆ. ಹೀಗಾಗಿ ನಾವು ಹಣ ಕೊಡೋದಕ್ಕೆ ಬರೋದಿಲ್ಲ, ಯಾವುದೇ ಕಾಮಗಾರಿ ಯೋಜನೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಈಗಾಗಲೇ ಜಿಲ್ಲಾಡಳಿತ ನಮ್ಗೆ ಹೇಳ್ತಾ ಇದೆ. ಸರ್ಕಾರಿ ಶಾಲೆಗಳಿಗೆ ದುಡ್ಡು ಬರೋದೇ ಕಡಿಮೆ. ಬಂದು ನಾವು ಕೊಟ್ಟ ಕೊಟ್ಟಂತ ದುಡ್ಡನ್ನು ಅಲ್ಲಿ ಶಾಲೆಗಳ ಹೆಸರಲ್ಲಿ ಜಾಗ ಇಲ್ಲ, ಕಾರ್ಪೊರೇಷನ್ ಅವರು ಇದ್ದಾರೆ, ಕಾರ್ಪೊರೇಷನ್ ನಮಗೆ ಸಂಬಂಧ ಇಲ್ಲ ಅಂತಾರೆ. ಡಿ ಡಿ ಪಿ ಆದ್ರು ಫೋನ್ ಮಾಡಿದ್ರೆ, ಬಿ ಒ ಫೋನ್ ಮಾಡಿದ್ರೆ ಸುಮಾರು ಇಪ್ಪತ್ತು ಮೂವತ್ತು ಸಾರಿ ಫೋನ್ ಮಾಡಿರ್ಬೇಕು ಬಹುಶಃ. ಇಲ್ಲ B O D D P ಆದ್ರೆ ಮತ್ತು ಬಿ ಒ ಅದಾರೆ, ನಾವು ಬಿ ಒ ಕಳಿಸಿದ್ದೀವಿ. ನಮಗೆ ರೀಅಲೋಕೇಶನ್ ಮಾಡಬೇಕಾದಂತ ಅನಿವಾರ್ಯತೆ ಬಂದ್ರೆ, ಅಂದ್ರೆ ಬಂದಂತ ಹಣವನ್ನು ಜಿಲ್ಲಾಡಳಿತ ಮತ್ತು ಇರ್ತಕ್ಕಂಥ ಶಿಕ್ಷಣ ಇವರು ಇಲಾಖೆಯವರು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳೋದಿಲ್ಲಪ್ಪ ಅಂತಂದ್ರೆ ಇದ್ರ ಉಪಯೋಗ ಏನ್ ಬಂತು ಇಲ್ಲಿ? ಇದು ಯೋಚನೆ ಮಾಡ್ಬೇಕಂತದ್ದು. ಸೊ ಈಗ ಫೈವ್ ಸೀಟರ್ ನಾವು ಒಂದು ಎಸ್ ಆರ್ ರೇಟ್ ಇದೇ ಬೇರೆ ಜಿಲ್ಲೆಗಳಲ್ಲಿ ನಾವು ಎಸ್ ಆರ್ ರೇಟ್ ಅನ್ನು ಕೊಡ್ತೀವಿ, ಮತ್ತೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಯಾಕೆ ಕೊಡೋಕ್ಕಾಗೋದಿಲ್ಲ? ಇದು ಕರ್ನಾಟಕ ರಾಜ್ಯದಲ್ಲಿ ಇದೆ ಇದು.
ಉತ್ತರ ಹೇಳಿ ಹೇಳ್ರಿ, ಡಿ ಡಿ ಪಿ ಎರಡು ಸಮಸ್ಯೆ ಹೇಳ್ರಿ. ಇದು ಬಿ ಒ ಚಿಕ್ಕೋಡಿ ಮತ್ತೆ ಇದು ಇವ್ರದ್ದು ಎರಡು ಹೇಳಿ.
ಸರ್, ನಾನು ಸ್ವಲ್ಪ ಫ್ಯಾಕ್ಟ್ಸ್ ಹೇಳ್ಬಿಡ್ತೀನಿ ಸ್ವಲ್ಪ ಫ್ಯಾಕ್ಟ್ಸ್ ಹೇಳ್ಬಿಡ್ತೀನಿ ಸರ್. ಯಾಕಂದ್ರೆ ಈ ಏನ್ ಎಸ್ ಆರ್ ರೇಟ್ ಇತ್ತು ಸರ್ ಫಸ್ಟ್ ಡಿಪಾರ್ಟ್ಮೆಂಟ್ ಇಂದ ಫೋಲ್ಡೇಬಲ್ ಬೆಂಚಸ್ ಫೋಲ್ಡೇಬಲ್ ಬೆಂಚಸ್ ಅದು.